ನೀ ಬಾರ ಐತಂತ ಸೂಪರ ಪುನಃ ಹಚ್ಚಿ ಹೇಳ್ಯಾರ. ತಂದಿನಿ ಬುಲರ ನೋಡಕ ನೀ ಬಾರ, ಹೋಗೋಣ ಇಬ್ಬರು ಕೂಡಿ ಹೈದರಾಬಾದ ಟೂರ. ಎಂತೆಂತ ಹುಡುಗ್ಯಾರ ನನ್ನ ಗಾಡಿ ನೋಡ್ಯಾರ, ಐತಂತ ಸೂಪರ ಪುನಃ ಹಚ್ಚಿ ಹೇಳ್ಯಾರ. ಆಗ ಗೆಳತೀನಿ ಒಮ್ಮ್ಯಾರ ಲವ್ವರ, ಶ್ರೀಮಂತ ಡ್ರೈವರ ಯಾವತ್ತೂ ದಿಲದಾರ. ಮರಿಬ್ಯಾಡ ನೀ, ಮರಿಬ್ಯಾಡ ನೀ, ನನ್ನ ಪ್ರೀತಿಯ ಬಿಡಬ್ಯಾಡ ನೀ. ಛೇ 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 ಛೇ, ಸಾಕ್ ಬೇಕಾಗಿ ಹೋಗೈತ್ರಿ. ಅವನು ಈ ಹಾಳಾದ ಮುಡ್ಕ ಟ್ರ್ಯಾಕ್ಟರ್ ಓಡಿಸೋ ಕೆಲಸ ಅಂತೇನಿ. ಅಲ್ರಿ ಹಾರ್ಮೋನಿಯಂ ಮಾಸ್ತರ್ ಅವ್ರ, ಒಂದನೇ ಗೇರ್ ಹಾಕಿದ್ರ ಎರಡನೇ ಗೇರ್ನಾಗ ಬೀಳ್ತತಿ, ಎರಡನೇ ಗೇರ್ ಹಾಕಿದ್ರ ಮೂರನೇ ಗೇರ್ನಾಗ ಬೀಳ್ತತಿ. ಸ್ವಲ್ಪ ಗೇರ್ ದಾಂಡ ಕೈ ಬಡಿದು ಒಂದ ತಡ ಟಾಪ್ನ್ಯಾಗ ಎದ್ದು ಬಿಡ್ತತ್ರಿ ನಮ್ ಗಾಡಿ ಅಂತೇನಿ. ಯಾಕೆ ಟಾಪ್ನ್ಯಾಗ ಎದ್ರಿ ಹೇಳುವಲ್ದಕ್ಕ, ಎದ್ದ ಗಾಡಿ ಗಬಕ್ನ ಹಿಡಿದು ಕಂಟ್ರೋಲ್ ಮಾಡ್ಬೇಕಂದ್ರ ಅವನವನ ಯಾವ ಹುಡುಗಿ ಸತ್ತಕ್ಕ ಈ ಹಾಳಾದ ಗಾಡ್ಯಾಗ ಹತ್ತುವಲ್ರಿ ಅಂತೇನಿ. ಓಹೋ, ಅತ್ತಾಗಿದ್ದ ಯಾವುದೋ ಒಂದು ಕಮ್ಮನ ಮಣಕ ಇತ್ತಾಗ ಬರಾಕತ್ತತಿ. ಇದನ್ನ ಹಿಡಿದು ಹತ್ತಿ ಕ್ಯಾಸ ಗಾಡ್ಯಾಗ ಹತ್ತಿಸ್ಕೊಂಡ್ ಹೋದ್ರ ಆತ. ಹಾ ಹಾ, ಬರ್ಲಿ ಬರ್ಲಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಆಡುನ ಚಿನ್ನಪಾನಿ ಊರಾಗ ಹಚ್ಚವನಾಟಿ ಮನಿ, ಆಡುನ ಚಿನ್ನಪಾನಿ ಊರಾಗ ಹಚ್ಚವನಾಟಿ ಮನಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಆಡುನ ಚಿನ್ನಪಾನಿ ಊರಾಗ ಹಚ್ಚವನಾಟಿ ಮನಿ, ಆಡುನ ಚಿನ್ನಪಾನಿ ಊರಾಗ ಹಚ್ಚುತನಾಟಿ ಮನಿ.
ಒಂದ್ ಎಂಟಕ್ಕ ಬಂದನ್ನ, ನೀವ ಬಂದಿಲ್ಲ. ಹೊರಗ್ ಬಾ ಅಂದ್ರೆ ಇಲ್ಲೇ ನಿಂತಿನ್ನ. ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜಾಗ ಸಿಗ್ನಲ್ ಕೊಟ್ಟಾನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜಾಗ ಸಿಗ್ನಲ್ ಕೊಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಆಂಟಿ ಮಗ, ನಮ್ಮ ಆಂಟಿ ಮಗ, ನಮ್ಮ ಆಂಟಿ ಮಗ ಕೇಳಿದ್ರ ನಮ್ಮ
ಹಂಪಳ್ಳಿ ಊರಾಗ ಕಡದರ ಕಡಿಲಿ
ಏನ್ ಮಾಡವ?
ತರತನ್ನ ಬಿಡುದಿಲ್ಲ,
ನಿಮ್ಮಪ್ಪಗೂ ನಾ ಸಿಗುದಿಲ್ಲ.
ಬಿಟ್ಟರ ಜಾತಿ ಮಗ ಅಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ್ನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಿಂದಿಂದ ಬರಬೇಡ ಈ ಊರ ಹಮ್ಮೇರ, ಜೀವನದಾಗ ಕಂಡೇ ಇಲ್ಲ ನನ್ನಂತ ಹುಡುಗ್ಯಾರ. ಬಿಟ್ಟಾನಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ? ಹಿಂದಿಂದ ಬರಬೇಡ ಈ ಊರ ಹಮ್ಮೇರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟಾನಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ?
300-400 ಕಿಲೋಮೀಟರ್ ಇದ್ರು ಮರೆಯಕ್ಕಾಗುದಿಲ್ಲ. 2-3 ಹೆಜ್ಜಾಗ ನಿನ್ನ ಮನಿ ಐತಿ ಬಿಡಲಾಗುದಿಲ್ಲ. 300-400 ಕಿಲೋಮೀಟರ್ ಇದ್ರು ಮರೆಯಕ್ಕಾಗುದಿಲ್ಲ. 2-3 ಹೆಜ್ಜಾಗ ನಿನ್ನ ಮನೆ ಐತಿ ಬಿಡಲಾಗುದಿಲ್ಲ. ನಾ ಯಾರ ಮ್ಯಾಲ ಸಿಟ್ಟ ಇಟ್ಟಗೊಂಡ ಪ್ರೀತಿಯ ಮಾಡಿಲ್ಲ. ಬ್ಯಾಡ ಬ್ಯಾಡಂದ್ರು ಎಷ್ಟ ಬಡ್ಕೊಂಡ್ರು ಮನಸ್ಸ ಕೇಳಲಿಲ್ಲ. ಗ್ರಾಮೀಣ ಹುಡುಗಿಯರ ಸಾಲಾಗಿ ನಿಂತಾರು ಯಾರನ್ನು ನೋಡಲಿಲ್ಲ. ಐಶ್ವರ್ಯ ರೈ ಬಂದ್ರು ನನ್ನ ಗೆಳತಿ, ನೀನ ನನಗ ಮೊದಲ, ನೀನ ನನಗ ಮೊದಲ, ಮನಸ್ಸ ಆಗ್ಯಾವ ಅದ್ರ ಬದಲ. ನೀನ ನನಗ ಮೊದಲ, ಮನಸ್ಸ ಆಗ್ಯಾವ ಅದ್ರ ಬದಲ.
ಮಾಮ ಹರದೈತಿ ಪ್ಯಾಂಟ ನೀ ಅದಿಯ ತುಟ್ಟ ನಿನ್ನ ಕಾಕ ಭೋಗ ತಟ. ಪ್ರೀತಿದಿ ಗಾಡಿ ಜೋಡಾಡಿ ಏನ ಚಂದ ನಿನ್ನ ಬಾಡಿ.
ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ ಕೋಳಿ ಪುಟ್ಟ. ಈ ಅಲಿಯ ಗಿಚ್ಚ ಹಿಡಿಸಿದಿ ಪುಚ್ಚ ನಿನ್ನ ಕೂದ ಕೋಳಿ ಪುಟ್ಟ. ಓ ಆ ಮದಕ ಹೋಗತ ಪಿಚ್ಚಕ ಪಿಚ್ಚಕ.
ನೀವು ಗುಟಕ ಆಡ್ಬೇಡ್ರಿ ನೀವು ಮದಕ.
ಬಿಡ್ತೀನಿ ಬಿಡ್ತೀನಿ ನಿಮ್ ಸಲುವಾಗಿ ಬಿಡ್ತೀನಿ. ನೀವ ನನ್ನ ಲವರ್, ನಿಮ್ಮ ತಮ್ಮ I love you ರೀ, I love you ರೀ, I love you ರೀ.
ಅವ ಹಾಡೋದಕ್ಕೆ ಸಿಂಗರ್ ಮರ್ತು ಬಿಟ್ರ ನನಗ. ತಡಿ ಅಟ್ಯಾಕ ನೀ ಏನ ದನ ಬೆಣ್ಣ ಹತ್ರ ಹಂಗ ಹೊಂಟಿ ಬಿಟ್ಟಿಲ್ಲ. ನಾ ಎಬಸ್ತೀನಿ ಕೇಳಿಗ. ಎಬಸ್ಲ ಎಬಸ್ ಎಬಸ್. ಯಾಕಂದ್ರ ಹೋದ ವರ್ಷ ನಾ ಬಂದಿಲ್ಲ ಅಂತ ಹಂಗೆ ಬಂದಿಲ್ಲ ಸಪ್ನ. ಈ ವರ್ಷ ನಾ ಬಂದಿಲ್ಲ.
ಆ ವರ್ಷ ನೀನ ಬಂದಿ, ಈ ವರ್ಷ ನೀನ ಬಂದಿ, ಹೋದ ವರ್ಷ ನೀನ ಬಂದಿ.
ಹೋದ ವರ್ಷದಿಂದ ಹೇಳಕತ್ತೀನಿ ಕೇಳ ಅಣ್ಣನ್ನ.
ಸಾಕ್ಷಿನ ನಮ್ಮ ಊರ ಹಂಪಿಹೊಳಿ ದೈವ.
ಸಪ್ನ ಬಂದಾಳೆ ನಿಮ್ಮ ಮೌನ.
ಐ ನಿಮ್ಮ ಅವನ ಕೇಳಲೆ.
ಆಯ್ತ, ನಿಂದ ಆಗೋಲಕ್ಕ, ನಿಂದ ಮುಂದಿರಲಕ್ಕ, ನಂದ ಹಿಂದಿರಲಕ್ಕ.
ಸೌಂದರ್ಯ ಕರಿತಾಳ ಸಂಧಿ ಮಣ್ಣಿಗೆ, ಐಶ್ವರ್ಯ ಕರಿತಾಳ ಅರಮನೆಗೆ. ಸೌಂದರ್ಯ ಕರಿತಾಳ ಸಂಧಿ ಮಣ್ಣಿಗೆ, ಐಶ್ವರ್ಯ ಕರಿತಾಳ ಅರಮನೆಗೆ. ಆಸೆ ಹಚ್ಚಾಳು ಊರ್ ಮುದುಕಿ, ಆಸೆ ಹಚ್ಚಾಳು ಊರ್ ಮುದುಕಿ. ಬಗ್ಗಿ ಬಗ್ಗಿ ನೋಡುದಾತು ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ.
ಕಟಿಯ ನಿಮ್ಮ ಮೌನ್ ಕಟಿ. ನಾ ಎಬಸ್ಲ? ಹಾ.
ಎಬ್ಸ ಎಬ್ಸ.
ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಪ್ಯಾಶನ್ನ. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನೋ ಟೆನ್ಷನ್ನ. ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಪ್ಯಾಶನ್ನ. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನೋ ಟೆನ್ಷನ್ನ. ಹೂ ಬೇಕೆ? ಹೂ ಬೇಕೇನ್ರಿ? ಹೂ ಯಾರಿಗ್ ಬೇಕ್ರಿ? ಅಕ್ಕರ ತಂಗ್ಯಾರ ಚಿಗವ್ರ ಹೆಣ್ಮಕ್ಳಿಗೆ ಅಷ್ಟ ತಂದಿಲ್ರಿ, ಗಂಡ ಮಕ್ಳಿಗೆ ತೊಗೊಂಬಂದಿನಿ. ಆದ್ರ ನಿಮಗ ಹಂಗಲ್ರಿ ನಾ ಹೇಳಾಕತ್ತಿದ್ದು, ನಿಮ್ಮ ಹುಡುಗಿಯರಿಗೆ ಕೊಡಾಕ. ಬರ್ರಿ, ಗುಲಾಬಿ ಹೂವ ತೊಗೊಂಬಂದಿನಿ, ಮಲ್ಲಿಗೆ ಹೂವ ತೊಗೊಂಬಂದಿನಿ. ರೊಕ್ಕ ಬೇಕಾದ್ರೆ ಈ ವರ್ಷ ಬ್ಯಾಡ್ರಿ, ಈ ವರ್ಷ ಉದ್ರಿ ಕೊಡ್ತೀನಿ ಅಂತ. ಮುಂದಿನ ಸಲ ಬರ್ತೀನಲ್ಲ ಅವಾಗ ಉಗಾದಿ ಉದ್ರಿ ಕೊಡ್ತೀನಿ ಅಂತ. ಬರ್ರಿ ಬರ್ರಿ ಬರ್ರಿ, ಯಾರಿಗ್ ಬೇಕ್ರಿ? ಬಡ ಬಡ ಬರ್ರಿ, ಪಟ್ ಪಟ್ ಕೊಟ್ಟ ಕಳ್ಸ.
ಓಯ್ ಓಯ್, ಏ ಹುಡುಗಿ, ಕೊಡ್ತೀಯ ನಿನ್ ನನಗ?
ಆ ಇವನುಗಣ ತಿಂಡ್ಯಾವದನ್ರಿ ಅಲ್ಲ.
ತಿಂಡೇನ?
ಹಾ, ಅದ ಕೇಳವನ ಬರೋದು ಬಂದಿನಿ ಈಗ ಡೈರೆಕ್ಟ್ ಆಗಿ ನಿಂದು ಕೊಡ್ತೀನಂತ ಕೇಳಾಕತ್ತನೋ.
ಮತ್ತ ನೀನ ಹೇಳಿದಿಲ್ಲ ಕೊಡ್ತೀನಿ ಯಾರ ತುಳೋರ ಇರೇನ ಅಂತೇಳಿ.
ಏನದು ಕೊಡೋದು?
ಹೂಲೆ ಹೂ, ಆ ಹೂವಿನ ಬುಟ್ಟಿ.
ಆ ನನ್ನ ಹೂವಿನ ಬುಟ್ಟಿ ಖರೀದಿ ಮಾಡೋಷ್ಟ ದೋಸ್ತ ಪವರ್ ಐತೆ ನಿನಗ?
ಅಲ್ಲ ಯಪ್ಪ, ನನ್ನ ಪವರ್ ಕೇಳ್ತೀಯ ನೀನ? ನೀ ಹೂ ಅಂದ್ರ ನಿನ್ನ ಬುಟ್ಟಿ ಜೊತೆ ನಿನ್ನೂ ಖರೀದಿ ಮಾಡುವಷ್ಟು ಪವರ್ ಐತಿ ನನ್ನ ಹಂತೆಕಂತೇನೆ.
ಹೌದಾ? ಅಂದ್ರ ನೀನು ಬಾಳ ರೊಕ್ಕ ಮಾಡಿ ಅನ್ನಂಗಾತು.
ಬಾಳ ಅಷ್ಟ ಯಾಕ, ನೀ ಹೂ ನಾ ಮನಸ್ಸು ಮಾಡಿದ್ರ ಇಡೀ ಇಂಡಿಯಾನ ಖರೀದಿ ಮಾಡುವಷ್ಟು ರೊಕ್ಕ ಐತಿ ನನ್ನ ಅಂತೇಳಿ.
ಇಡೀ ಇಂಡಿಯಾನ ಖರೀದಿ ಮಾಡ್ತಿ ಅಂದ್ರ ನೀ ಟಾಟಾ ಬಿರ್ಲಾ ಸರಿ ಸಮ ಅನ್ನಂಗಾತು.
ಸರಿ ಸಮ ಅಷ್ಟರಲ್ಲಿ ಚಿನ್ನ ಆಟ ಆಟ ಬಿರ್ಲಾಗ ಕಂಡುಪಟ್ಟಿ ರೊಕ್ಕ ಸಾಲ ಕೊಟ್ಟ ಮಗ ಅದಿನ ನಾನು.
ಅಂದ್ರ ಈ ಹಂಪಿ ಒಳಗೆ ನೀ ದೊಡ್ಡ ಸಾವುಕಾರ ಅನ್ನಂಗಾತು.
ಅದ್ರಾಗೇನ ಸಂಶಯನೇ ಇಲ್ಲ, ಒಂದ್ ರೌಂಡ್ ಹಿಂಗ ಆಸೆ ಕೇಳ್ಕೊಂಡ್ ಬರ್ಬೋದು ಎಲ್ಲಾರ್ನು.
ಹೌದಾ? ಸಾಕು ಮುಗಿಸ ನೀನು ಪುರಾಣ. ಈಗ ನೀ ಏನು ಹೂವಿನ ವ್ಯಾಪಾರ ಮಾಡ್ತೀವೋ ಏನ್ ಇಟ್ಟ ಪುರಾಣ ಹೇಳ್ಕೊತ ನಿಂದಿರ್ತೀವೋ, ನಾ ಅಷ್ಟ ಅದೀನಿ ನಾ ಇಷ್ಟ ಅದೀನಿ ಅಂತ.
ನಿನ್ನಂತ ಹೂವು ನಾನು ಯಾಕೆ ಬಿಡಲಿ ಹುಡುಗಿ? ಏನು ಹೇಳ ನಿನ್ನ ರೇಟ್?
ಎದರ್ ರೇಟ್?
ಹೂವಿನ ರೇಟ್.
ಮತ್ತ ಅದನ್ನ ಹೇಳ, ನೀ ನಡಬರಕ್ಕಿಟ್ಟ ಬಡಿತಿಯಲ್ಲ, ಒಟ್ಟ ಬಡಿ ನಡಬರಕ್ಕಿಟ್ಟು ಬಡಿದಂದ್ರ ಬಾಳ ಪ್ರೀತಿ ರೀ. ನೋಡ್ರಿ, ಒಂದ್ ಮೊಳಕ್ 2 ರೂಪಾಯಿ ಆಕೈತಿ.
ಮೊಳಕ್ 12ನೇ ಮಾಡಿ ಅರ್ಧ ಮೊಳ ತಾ.
ಏ ಇವನು ಕಂಜೂಸ್ ಅದ ಇವ, ಸಾವ್ಕಾರ್ರಿ, ಇಡೀ ಊರಿಗೆ ಸಾವ್ಕಾರ್ರಿ ಇವ.
ಮತ್ತೇನ ಐತೆ ಅಂತ ತುರ್ಕೊಂತ ಹೋಲ್ಯಾ ಹಿಂಗ ಜಾತ್ರೆ ಜಾತ್ರೆ ಹಿಂಗ ಇಟ್ಕೊಂಡ ಹಿಂಗ ಹಿಂಗ.
12. ಹಾ ಹಾ, ತಾ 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 ತಾ, ಹಂಗಾದ್ರ ರೊಕ್ಕ ತಾ.
ನೀ ಮೊದಲು ಹೂವ ತಾ, ಆಮ್ಯಾಗ ಕೊಡ್ತೀನಿ ನಾ ರೊಕ್ಕ.
ಅಯ್ಯೋ, ಇದೊಳೆ ಮುಂಜಾನೆ ಅದು ಕಂಜೂಸ ಗಿರಾಕಿ ಗಂಟು ಬಿತ್ತಿಲ್ರಿ ಅಂತಿನ. ಹೋಲ್ ಬಿಡ್ರಿ ಅಣ್ಣಾರ, ಮುಂಜಾನೆ ಬೊನ್ಗಿ ಬಿಡಬಾರ್ದು. ಕೊಟ್ರ ನಮ್ಮ ಮನೆ ಗಂಟೆ ಏನು ಹೋಕೈತ್ರಿ, ಕೊಲ್ರ. ಈಗ ನೋಡ್ರಿ,
ಏ ಹೇ ಏ ಹೇ, ನನಗ್ ನೀನು ಹೂ ಬ್ಯಾಡ ಅಂದ್ರ ಬ್ಯಾಡಪ್ಪ ಯಪ್ಪ, ಬ್ಯಾಡ ಬ್ಯಾಡ ಹೋಗ್ನಿ ಅತ್ತಾಗ.
ಯಾಕ
ನಿಂದ ಸಾಂದೈತಿ ಮೊಳ, ನನ್ನ ಮೊಳಲ್ಲೇ ಹೂವ ತಗೊಂತೇನಿ ತಾ.
ಬಾಡಿ ತಡ್ರಿ ತಡ್ರಿ ತಡ್ರಿ, ಬಾಡಿ ಹೆಂಗಿರ್ತೈತಿ ಹಂಗೆ ಸಣ್ಣದಿರ್ತೈತಪ್ಪ. ಕೈ ರೀ ಕೈ, ನಾ ಹೇಳಕತ್ತಿದ ಕೈ ನೀವು ಅಪಾರ್ಥ ಮಾಡ್ಕೋಬೇಡ್ರಿ, ನಾ ಅಷ್ಟು ಕೆಟ್ಟಕ್ಕೆಲ್ಲ ನಾನು. ಹೇ ಅಂದ್ರ ಸಣ್ಣದೈತಂತೆ, ಹಂಗಾರ ನಿಂದ್ರಿಂದ ನನಗೆ ಕೊಡವ ನೀ.
ಹಾ ಹಾ,
ಹಾ ಒಲಿಪ, ನಿನ್ ಮಳ ಆದ್ರ ನಾ ಒಲಿಪ, ಬ್ಯಾಡ ಮೊಟ್ಟ ಬ್ಯಾಡ.
ಯಾಕಪ್ಪ ನನ್
ಅಯ್ಯೋ ನಿಂದ ಬಾಳ ದೊಡ್ಡದೈತಿ, ಉದ್ದೈತಿ ಮಳ ಮಳ.
ಯಾಕ ನನ್ನ ಮೊಳ ನೋಡ್ತಗ ನಿನಗೊಂದು ನಮ್ಮನ್ನೆ ತೊಂಡಿ ಜ್ವರನ ಬಂದ ಹಾಕತ್ತಿರ್ಬೇಕಲ್ಲ.
ಅಯ್ಯೋ ಅಯ್ಯೋ, ಇವನ್ ಯಾವ ಒಂದು ಮಳ ನೋಡ್ ತಕ್ಷಣ ತಂಡಿ ಜ್ವರ ಬರಕ್ ನಿಂದ್ಯಾ ಸೀಮೆ ಉದ್ದಂದ್ಲಿ ದೋಸ್ತ, ನಿನಕ್ಕಿಂತ ಉದ್ದುದ್ದನ ಮಳ ಅಣ್ಣನ ಪುಟ್ಟ್ಯಾಗ ಆಡೋಗ್ಯಾವು.
ಮತ್ ಹಂಗಾದ್ರ ತಾಲ ನನ್ನ ಮೊಳ ಹಾಕಿ ತಗೊಂತೇನೆ, ಮತ್ತೆ ಯಾಕೆ ಅನ್ಸ್ತಿ?
ರೊಕ್ಕ ಕರ ಕರ್ನ ಕೊಡ್ಬೇಕ, ಮಾಲಾಕ್ರಂತ್ರು ಜಿಪ್ಪುಂಡ್ರ ಅದಾರ. ನೀ ಕರಂಕರ್ನ ಇವ ಸಾವ್ಕಾರ್ರಿ, ಇವ ಇಡೀ ಊರಿಗೆ ಸಾವ್ಕಾರದ ನೀವ.
ಏನಿಲ್ಲ, ನಮ್ಮ ಅವ್ವ ಚೊಕ್ ಬರೀ ಫೋನ್ ಪೇ ಮಾಡಂತೆ, ಫೋನ್ ಕೊಡ್ ಕಶಾಲ ನೋಡ್ತೀನಿ ಇಲ್ಲಿ.
ಒಟ್ಟ ಯಾವ್ದು ಇವು ಬರೇ ಬರೀ ಡೌಗಳು ಡೌಗಳು. ಆ ನೋಡಲ್ಲ ನೋಡಲ್ಲ ನೋಡ, ಬರೇ ಇಂತಾರ ನೋಡ ನಿನಗ್ ಸಿಗೋರು. ಕೊಡಲಿ ನಿಮ್ಮವನ ರೊಕ್ಕ ಅಂತ ಕೊಟ್ಟೆ, ಆದ್ರ ನಾನ್ ನಿಮ್ಮನ್ನ ಏನ ಕೇಳ್ಬೇಕು.
ಏನು ಕೇಳಬೇಕು ಹೇಳ.
ಹೇಳ್ರಿ ಮತ್ತ, ಹೇಳ್ರ ಅಲ್ರಿ ಮತ್ತ ಅಣ್ಣಾರ ನಿಮ್ ಹೆಸರು ಏನ್ರಿ ಅಣ್ಣಾರ?
ಆ ಹೇಳ್ರಲ್ಲ, ಆ ಹೇಳ್ರಿ.
ಯಾಕ್ರಿ ಏನಾತ್ ನಿಮ್ಗೆ ಹಿಂಗ್ಯಾಕ್ ಹೊಯ್ಕೊಳಕತ್ತೀರಿ?
ಏ ಹುಡುಗಿ, ನಿನ್ನಂತ ಹರಿಯದ ಹುಡುಗಿ ನನಗ ಒಮ್ಮೆ ಅಣ್ಣ ಅಂದಿ, ಮತ್ತ ಇದೊಮ್ಮೆ ಅನ್ನಾರ ಮತ್ತ ಇನ್ನೊಮ್ಮೆ ಏನಾರ ಅಣ್ಣಾಗಿನ್ನ ಅಂದೆಪ್ಪ ಅಂತಂದ್ರ ಮತ್ತ ನನಗ ಸಿಟ್ಟು ಬರಬಾರ್ದ ಬಂದ್ರ ನನ್ನ ಸಿಟ್ಟು ಯಾನ ಮನೆ ಐತೆ ಕೇಳಲ್ಲಿ.
ಕಪಾಳ ಗೆಡ್ಡಿಗೆ ಕೊಡ್ತೀನಂತೇನ? ಅಯ್ಯೋ ಅಯ್ಯೋ, ಕಂಡಿನಿ ಕಂಡಿನಿ ಕಂಡಿನಿ.
ತಗದ ಒಂದು ಬಿಗಿನ್ಯಪ್ಪ ಅಂತಂದ್ರ ಮತ್ತ ನೀನು ನಿನ್ನ ಹೂವಿನ ಬುಟ್ಟಿ ಹೋಗಿ ಅಲ್ಲಿ ನಡು ಮಂದ್ಯಾಗ ಬೀಳ್ತೀರಿ ಮತ್ತ ಬಲು ಜಾಕಿ.
ಯಾಕ್ರಿ ಹೆಂಗೆಂಗ ಮಾತಾಡಕತ್ತೀರಿ, ಏನಾತ್ ನಿಮಗ?
ಮತ್ತೇನ ನಿನ್ನಂತ ಹರಿಯೋದಕ್ಕೆ ಬಂದ ಹುಡುಗಿ ನನಗ ಅಣ್ಣ ಅಂದ್ರ ಮತ್ತ ಕಮ್ಮಗ ಮಾಮ ಅನ್ನೋರು ಯಾರಲ್ಲಿ ನನ್ನ ಚಿನ್ನ?
ಅಯ್ಯೋ ನನ್ನ ರನ್ನ, ನಾನ್ ನಿನಗ ಮಾಮ ಅನ್ಬೇಕು ಹೌದಿಲ್ಲ? ನೀ ಏನ್ ಸಿಟ್ಟಾಗ್ಬೇಡ, ಕರಿತೀನಿ ನೋಡಿ ಈಗ.
ಹಾ,
ಕರಿಲ್ಯಾ?
ಕರಿಯಲ್ಲ.
ಕರಿಲಾ?
ಹ್ಮ್.
ಮಾಮ ಆ ನೋಡ್ ಚಾಲು ಆತ್ ನೋಡಿ ಅವ್ನು. ಯಾಕೆಪ್ಪ ಟ್ಯೂಬ್ಲೈಟ್ ಈಗ ಕಾಣತ್ತ ನಿಂದ?
ಒಣಕಿ ನೋಡಿರೇನ್ರಿ?
ಅಯ್ಯೋ, ಇದ್ದವನ ನೋಡಕ್ ಟೈಮ್ ಇಲ್ಲ, ಇವಂದ ಎಲ್ಲಿ ಒಣಕಿ ನೋಡೋದು? ಅವನು ನಮ್ಮ ಒಳಕಲ್ ನೀರ್ ಹಾಕಾಕ ಟೈಮ್ ಇಲ್ಲ ನಮಗ.
ಯಾರ್ ನೀ?
ನಾನ ಸುಂದ್ರಿ
ಕಬ್ಬಿಗೆ ಬರ್ತೀರೇನ್ರಿ?
ಅಲ್ಲಪ್ಪ. ಕರಿಲ್ಯಾ?
ಹಾ, ಕರಿಯಲ್ಲ.
ಕರಿತೀನಿ ನೋಡಿ ಈಗ. ಮಾಮ ಮಾಮ
ಓ,
ಮಾಮ ಮಾಮ ಚಂದ ಮಾಮ, ಚಂದ ಬಳ್ಳಿ ಹೆಣ್ಣು ನಾನು, ಚಂದವೇನು ನಿನಗೆ ನಾನು. ಮಾಮ ಮಾಮ ಚಂದ ಮಾಮ, ಚಂದವಳ್ಳಿ ಹೆಣ್ಣು ನಾನು, ಚಂದವೇನು ನಿನಗೆ ನಾನು. ಮಾಮ, ನೀ ಏನ್ ಸಿಟ್ಟಾಗ್ಬೇಡಪ್ಪ, ನಾ ಅಂದಿದ್ದು ತಪ್ಪಾಗೈತಿ ಅಂದಂಗ ಹೋಗ್ಲಿ ಬಿಡು. ಮಾಮರ, ನಿಮ್ ಹೆಸರೇನ್ರಿ ಮಾಮರ?
ನನ್ನ ಹೆಸರ ಮಾಬುಸಿ ಮೋಡ್ಕ ಟ್ರ್ಯಾಕ್ಟರ್ ಓಡಿಸು ಗುಂಡ ಅಂತ. ಮತ್ತೆ ನಿನ್ನ ಹೆಸರು ಏನ?
ಮೈಕ್. ಆ ನನ್ನ ಹೆಸರ? ನನ್ನ ಹೆಸರು ಉಮಾರ ಗುಂಡಿ ಅಂತ.
ಓಹೋ, ಈ ಗುಂಡಾ ಗುಂಡಿಯರ ಹೃದಯ ಒಂದಾಗಿ ಮುಂದಿನ ಸಲ ನಾಟಕಕ್ಕೆ ಬರುಗೋಡದ ಕೈಯಾಗೋದು ಕೂಚಿಡ್ಕೊಂಡ್ ಬರ್ಬೋದಲ್ಲ.
ಅದಾಗೋದಿಲ್ಲ, ಎಟ್ಟು ಮಾತಾಡ್ತಾನಲ್ಲ ಮಗ ಅಲ್ಲಿವ. ನಮ್ಮ ಅತ್ತಿ ಮಾವನ್ ಮಗ ಅಂದನ್ರಿ ಅನ್ನೋಂಗಿಲ್ಲ. ಎಲ್ಲದ ಬಂದವಳ ನಮ್ಮ ಅತ್ತಿ.
ಅಲ್ಲೇ ಎಲ್ಲಾರ ಕುಂತಿರ್ಬೇಕ.
I I, ಎಲ್ಲದಿ ಅತ್ತಿ, ಎಲ್ಲದಿ ಅತ್ತಿ, ಎಲ್ಲದಿ ಅತ್ತಿ.
ಅಲ್ಲೆದಾಳತ್ತಿ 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 ಅಲ್ಲೆದಾಳ.
ಮುಂಜಾನೆ ತನ ಆಟ ಆತಿ, ಮತ್ ನೀ ಸಿಟ್ಟಾಗ್ಬೇಡ. ಮುಂಜಾನೆ ನೀ ನನ್ ಚಿಗವ, ನಾನ್ ನಿನ್ ಮಗಳಿದ್ದ. ಹೌದು, ಏನ ವಿಚಾರ ಮಾಡಾಕತ್ತಿಲ್ಲ ಏನು?
ಏನಿಲ್ರಿ, ನಿಮ್ಮ ಹೆಸರು ಭಾಳ ಚಂದ ಐತಿ ಅನ್ನಿ.
ಹೌದ್ರಾ?
ಹ್ಞೂನ್ರಿ,
ಹಂಗಾದ್ರ ನನ್ನೊಂದ್ ಮಾತ್ ಕೇಳ್ತೀರಾ?
ಕೇಳ್ರಲ್ಲ.
ಹಂಗಾದ್ರ ಹಂಗಾದ್ರ
ಹ್ಮ್ ಹ್ಮ್
ಗಾಡಿ ಒಳಗ ನನ್ನ ಊರ್ ಮಟ್ಟ ಕರ್ಕೊಂಡೋಕ್ಕಿರಾ?
ಹುಡುಗಿ, ನೀ ಹ್ಞೂ ಅಂದೆ ಅಂದ್ರ ಗಾಡಿ ಒಳಗ ಅಷ್ಟ ಯಾಕ್ಲೆ ನನ್ನ ಚಿನ್ನ, ನನ್ನ ಹೃದಯದ ಅರಮನೆ ಒಳಗ ಕುಂದರ್ಸ್ಕೊಂಡು ಹೊಕ್ಕಿನಿ ನಿನ್ನ.
ನನ್ನ ಹೃದಯ ವಾ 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 ಸೂರ ಸುಬೇದಾರ, ನನ್ನ ಹೃದಯದೊಳಗ ಇಟ್ಕೋತೆ ಬಾರೋ ರಾಜಕುಮಾರ, ಮತ್ತೆ ತಡ ತಂಡ್ಯಾಗ ತಿಂಡಿ ಎಬಸು.
ಹಾವ್ ಜರ್ಸ ಜರ್ಸ.
ಸೆಕೆ ಆಗತ್ತೈತಿ, ಎಲ್ಲ ಬೇಕಲ್ ತುರ್ಸುದ.
ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ಏ ಸೌಂದರ್ಯ ಎಲ್ಲಿ ಸಿಗತಿ?
ಬೆಳತನಕ ಸಿಕ್ಕಿನ ಮಾತಾಡು.
ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮೇಲ ಲವ್ವಾಗೈತಿ, ಊರಾಗೆಲ್ಲ ಪಡ ಬಾಳಾಗೈತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ಏ ಸೌಂದರ್ಯ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲ ಲವ್ವಾಗೈತಿ, ಅದಕ್ಕ ಲಪಡ ಬಾಳಾಗೈತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ನೀ ಹೆಂಗ ಇರಲು ಈ ಜೀವನ ಎಲ್ಲ ಕಳೆದು, ನನ್ನ ಮರತ ನೀ ಹೆಂಗ ಇರಲು ಈ ಜೀವನ ಎಲ್ಲ ಕಳೆದು.
ವಜ್ರದಂತ ನಮ್ಮ ಪ್ರೀತಿ ಇದಕ್ಕೆ ಕೊಟ್ಟವರು ತನ್ನ ಬಿಡೈತಿ, ಮರ್ಯಾದೆ ಮರ್ಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ನನ್ನ ಪ್ರೀತಿ ಇದಕ್ಕೆ ಕೊಟ್ಟವರು ತನ್ನ ಬಿಡೈತಿ, ಮರ್ಯಾದೆ ಮರ್ಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನನ್ನ ಪ್ರೀತಿ ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಕಳಿತಿ. ಲಲ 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 ಲಲ.
ಬಾಲೆ ಬಾಲೆ.
ಮಾಸ್ತರ, ಇನ್ನೊಂದ್ ಜಾಡಸ್ತೇನ?
ಲೇ,
ಹಾಡುನು ಕಡಿಮೆ ಆಗ್ಯಾವು.
ನಾ ಏನ್ ರೆಡಿನ ಅದೀನಿ.
ಅಭಿಮಾನಿಗಳು ಬಾಳ ಕಾಯಕತ್ತಾರ.
I am ready.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ. ನಿನ್ನ ಸಲುವಾಗಿ ತವರು ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ.
ಸಿಗರೇಟ್ ಸೇತೀನಿ, ಶರೀರ ಕುಡಿತೀನಿ, ಅದು ನಿನಗೆ ಗೊತ್ತೈತಿ. ಕೇವಲ ಅಲ್ಲ, ಕೇವಲ ಅಲ್ಲ, ಮಗತನ ಬಾಳೈತಿ. ಮನಿದೇವರಾಣಿ ಮಾಡಿ ಮನಸ್ಸಿಂದ ಗೆಳತಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದ ಕೈಯದು ಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಬಾಲೆ, ಇವತ್ತು ಬಾಳ ಹುರುಪನ್ಯಾಗದಿನ್ನ.
ನಾನು ನಿನಕಿನ ಜಾಸ್ತಿ ಹುರುಪ್ನಾಗಿದ್ನಿ.
ಯಾಕಂತ ಕೇಳು. ಯಾಕಂತ ಕೇಳ, ಯಾಕಂತ ಹೇಳ್ತೀನಿ.
ಯಾಕೆ ಹೇಳ?
ನಿನ್ನೆ ನಮ್ಮ RCB match ಗೆದ್ದೈತೆ, ಅದಕ್ಕ.
ಓಹೋ,
ಹಾ, ಎರಡ್ ಸಲ ಗೆದ್ದಿ, ಗೊತ್ತೈತಿಲ್ಲ?
ಹಂಗಾದ್ರ ಒಂದ್ ಸೈರಿ ಹೇಳಿ ಅದ್ರ ಮ್ಯಾಗ.
ಯಾರ? ನಾನ?
ನಾ ಹೇಳ್ತೇನೆ ಕೇಳ.
ಹೇಳ ಹೇಳ.
ಸಿಕ್ಸ್ ಹೊಡ್ಯಾಕ ಬೇಕ ಸಾಲ್ಟ್.
ಹಾ.
ವಾ ವಾ ಅನ್ರಿ ಒಟ್ರು.
ಬಾ ಬಾ.
ಸಿಕ್ಸ್ ಹೊಡ್ಯಾಕ ಬೇಕ ಸಾಲ್ಟ್.
ವಾ ಬಾ ಬಾ ಬಾ.
ಕಟ್ ಕಟ್ ಆಡಾಕ ಬೇಕ ಕೊಯ್ಲಿ.
ವಾ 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 ವಾ.
ಅದ್ರಂಗ ನಿನ್ನ ಜೊತೆ ತಿಂಡಿ ಮ್ಯಾ ನಾಟಕ ಆಡಬೇಕಾದ್ರೆ ಬೇಕ ಈ ಹಂಪಿಹೊಳಿ ಹುಲಿ.
ಆ, ಬಾರೋ ಹುಲಿ, ಮತ್ತೆ ತಡ. ಈ ಸಲ ಕಪ್ಪು
ನಮ್ದ.
ನಮ್ಮದು, ನಂದಲ್ಲ.
ನಮ್ದ ಅಂದೀನಿ.
ಬಾ, ಒಳಗ ಹೋಗಿ ಚಾ ಕುಡಿನ್ ಬಾ.
ಹೋಗ್ ಬರ್ತೀನಣ್ಣ, ಒಂದ್ ಸ್ವಲ್ಪ ಟೈಮಿಂದ ಅಡ್ಜಸ್ಟ್ಮೆಂಟ್ ಆಗಿಲ್ಲ. ನೆಕ್ಸ್ಟ್ ಪ್ರವೇಶಕ್ಕೆ ಬರ್ತೀನಿ, ಹೋಗ್ಬೇಡ್ರಿ.